ನಿಮ್ಮ ಸಿನಿಮಾಗಳು, ನಿಮ್ಮ ಕೆಲಸ ಮಾತಾಡುತ್ತೆ ಯಾವತ್ತೂ ಕೂಡ. ನೀವು ತುಂಬ ಸೈಲೆಂಟ್ ಆಗಿರ್ತೀರಾ. ಸೊ ಈ kaatera ಸಿನಿಮಾದು ನಿಮ್ಮ ಕತೆ, ಚಿತ್ರಕತೆ ಎಲ್ಲವೂ ಕೂಡ ನಿಮ್ಮದು. ನಿಮ್ಮ ಮೊದಲ ರಿಯಾಕ್ಷನ್? 1970ರ ಆಸುಪಾಸಿನ ಕತೆ,
70ರಲ್ಲಿ ನಡೆಯುವಂಥ ಒಂದು ಇದು ಕಂಟೆಂಟ್ ಇದು.
ನೈಜ ಕತೆ.
ಆವಾಗ ನಾವು ಲಾಕ್ಡೌನ್ ಟೈಮಲ್ಲಿ ನಾವು ಮತ್ತು ತರುಣ್ ಸರ್ ಇಬ್ಬರು ಸೇರಿ ಬರೆದಿರುವಂಥದ್ದು, ಸ್ಟೋರಿ ಸ್ಕ್ರಿಪ್ಟ್ ಇಬ್ಬರದ್ದು ಸೇರಿ ಬರೆದಿರುವಂಥದ್ದು.
ಹ್ಮ್
ಅವಾಗ ಏನು ಮಾಡೋಣ, ಗುರು ಶಿಷ್ಯರೆಲ್ಲ ಸ್ಕ್ರಿಪ್ಟ್ ಆಗೋಗಿತ್ತು, ಶೂಟಿಂಗ್ ಮಾಡೋಕ್ಕೆ ಒಂದು ಹೋಗೋಕ್ಕಾಗಲ್ಲ.
ಹ್ಮ್
ಸೊ ಏನು ಮಾಡೋಣ ನಾವು ಸೇರಿ ಅಂದಾಗ ತುಂಬ ಸ್ಕ್ರಿಪ್ಟ್ಗಳು ಚರ್ಚೆ ಮಾಡಿದಾಗ ಈ ಸಬ್ಜೆಕ್ಟ್ ಬಂದಿದ್ದು. ಒಂದು ಸಬ್ಜೆಕ್ಟ್ ಮಾಡಿಬಿಡೋಣ, ಸುಮ್ಮನೆ ಯಾಕೆ ಸಮಯ ಇದು ಮಾಡೋದು, ಯಾಕಂದ್ರೆ ನಮ್ಮ ಮನೆ ಅವ್ರ ಮನೆ ಎಲ್ಲ ಅಲ್ಲೇ ಪಕ್ಕದಲ್ಲಿ, ದಿನ ಆಫೀಸಲ್ಲಿ ಸೇರ್ತಾಯಿದ್ವಿ, ಬರೆಯೋದು ಇದು ಮಾಡೋದು.
ಹ್ಮ್
ಒಂದು 3-4 ಮಂತ್ಸಲ್ಲಿ ಒಂದು ಒಳ್ಳೆ ಸ್ಕ್ರಿಪ್ಟು ಆಗಿ ಬಂತು.
ಹ್ಮ್
ಅದು ಇಲ್ಲಿವರೆಗೆ ತಗೊಂಡು ಬಂದಿದೆ. ಅವತ್ತು ನಾವು ಅಂದ್ಕೊಂಡಿರಲಿಲ್ಲ, ಅಂದರೆ ನಾನಂತೂ ಅಂದ್ಕೊಂಡಿರಲಿಲ್ಲ ಇದು ನಾವು ಅಷ್ಟಕ್ಕೊಂದು ನಾನು ಇದಕ್ಕೆ ಅವ್ರಿಗೆ ನಾನು ಇಷ್ಟ ಆಗುವಂಥದ್ದು ಕೆಲಸ ಮಾಡ್ತೀನಿ, ಅದು ಹೋಗಿ ಬಾಸ್ ಸಿನಿಮಾ ಆಗುತ್ತೆ, ಅದು kaatera ಆಗಿ ಇಲ್ಲಿವರೆಗೆ ಬರುತ್ತೆ ಅಂತ ನಾನು ಅವತ್ತು ಊಹೆ ಮಾಡಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಒಂದು ನಮ್ಮ ಯಾವಾಗಲೂ ಹೇಳ್ತಾರಲ್ಲ, ನಮ್ಮ ಕೆಲಸ ನಾವು ಮಾಡಬೇಕು, ಅದು ತಗೊಂಡೋಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ.
ಓಕೆ, ಒಂಥರ darshan ಅವರ 56ನೇ ಸಿನಿಮಾದಲ್ಲಿ ನನ್ನದು ಕೂಡ ದೊಡ್ಡ ಪಾಲಿದೆ ಅಂತ ಎಷ್ಟು ಹೆಮ್ಮೆಯಿಂದ ಹೇಳ್ಕೊತೀರಾ ಸರ್ ನೀವು?
<laughs> ನಿಜವಾಗ್ಲೂ ನನ್ನ ಗುರು ಶಿಷ್ಯರು ಹೇಗೆ ಅದು ನನ್ನದು ನಮ್ಮದು ಅಂತ ಹೇಗೆ ಫೀಲ್ ಆಗುತ್ತೋ ಇದು ಕೂಡ ಹಾಗೆ. ಯಾಕಂದರೆ ನನಗೆ ತರುಣ್ ಸರ್ ಡೈರೆಕ್ಟ್ರು, ಅದಿದು ಗುರು ಶಿಷ್ಯರನ್ನು ನಾವು ಸೇರಿನೇ, ತರುಣ್ ಸರ್ ಸೇಮ್ ಕಾಂಬಿನೇಷನ್ ಸೇರಿನೇ ಮಾಡಿರೋದು.
ಹ್ಮ್ ಹ್ಮ್
ಅದೇ ಇಲ್ಲಿ ಮುಂದಿರುವಾಗಾದರೆ ಅದು ನಮ್ಮದೇ, ಇದೇ ನಮ್ಮದೇ ನನ್ನ ಫೀಲೇ ಇರೋದು.
ಹ್ಮ್
ಅವ್ರ ಮುಂದಿನ ಸಿನಿಮಾಗಳನ್ನು ಅಷ್ಟೇ, ನಾನು ಯಾವಾಗಲೂ ಆ ಜೊತೆಗಿದ್ದು ಮಾಡುವಂಥ ಅವಕಾಶ ಸಿಗಲಿ ಅಂತಲೇ ನಾನು ಹೇಳ್ತಾರೆ. ಯಾಕಂದರೆ ಅವರು ಆ ಫೀಲ್ ಕೊಡ್ತಾರೆ, ಇದು ನಮ್ಮ ಸಿನಿಮಾನ ಒಂದು ಫ್ರೀಡಮ್ ಬಿಡ್ತಾರಲ್ಲ, ಅದೇ ನನಗೆ ಒಂದು ಖುಷಿ ಅಷ್ಟೇ.
ಹ್ಮ್ ಹ್ಮ್
ಸೊ ಅವ್ರು ಬಿಡಬೇಕಲ್ಲ, ಬಿಟ್ಟಿದ್ರಲ್ಲ, ಅದು ನನ್ನ
ಓಕೆ. ಮಾಸ್ತಿ ಸರ್, ನಿಮ್ಮ ಬರವಣಿಗೆ ಒಂಥರ ಅದ್ಭುತ ಅಂತ ಹೇಳಬಹುದು. ನಾವು ಹೀರೋ ಮತ್ತೆ ಹೀರೋಯಿನ್ ಧ್ವನಿಗಳಲ್ಲಿ ಆ ಡೈಲಾಗ್ಗಳನ್ನ ಕೇಳ್ತಾ ಇದ್ರೆ ಆ ಒಂದು ಡೈಲಾಗ್ಗಳಲ್ಲಿ ನಿಜಕ್ಕೂ ಕೂಡ ಅರ್ಥ ಇರುತ್ತೆ, ಜೀವನದ ಪಾಠ ಇರುತ್ತೆ. ಇದೆಲ್ಲವೂ ಕೂಡ ಹೇಗೆ ಸಾಧ್ಯ ಸರ್? ನಿಮ್ಗೆ ಮೊದಲ ಪ್ರಶ್ನೆ ಅಂದ್ರೆ ಎಷ್ಟು ತಿಳ್ಕೊಂತೀರಾ, ಎಷ್ಟು ಓದ್ತೀರಾ ಬುಕ್ಗಳೆಲ್ಲ ಹಾಗಾದ್ರೆ ನೀವು ಅಂತ?
ಅಂದರೆ ನೀವು ನಿಮ್ಮ ಬಾಯಲ್ಲಿ ಅದ್ಭುತ ಅಂತ ಬಂತು, ಬಟ್ ನಾವು ಅದನ್ನು ಪ್ರಯತ್ನ ಅಂತಲೇ ಕನ್ಸಿಡರ್ ಮಾಡ್ತೀವಿ.
ಹ್ಮ್
ನಮ್ಮ ಮೊದಲ ಇಂಟೆನ್ಷನು ನಾವು ಆ ಕತೆಗೆ ಎಷ್ಟು ನಮ್ಮಿಂದ ಏನು ಡೈರೆಕ್ಟರ್ ನಿರೀಕ್ಷಿಸ್ತಾರೆ ಅದನ್ನು ನಾವು ಮುಟ್ಟಬೇಕು ಅಂತಲೇ ಇದು ಮಾಡ್ತೀವಿ.
ಹ್ಮ್
ಆದಷ್ಟು ಅನುಭವಗಳನ್ನ ಅಕ್ಷರವಾಗಿ ಮಾರ್ಪಾಟು ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ.
ಹ್ಮ್
ಇನ್ನು ಜಡೇಶ್ ಸರ್ದು ಕತೆ ನಾನು ಫಸ್ಟು thanks ಹೇಳಬೇಕಾಗಿರೋದು ತರುಣ್ ಸರ್ಗೆ ಮತ್ತು ರಾಕ್ಲೈನ್ ಸರ್ಗೆ.
ಹ್ಮ್
ಸೊ ಒಬ್ಬ ಕನ್ನಡದ ರೈಟ್ರ್ ಹತ್ರ ಆ ನೆಲದ ಒಂದು ಕಥೆನ ಬರೆಸಿ ಅದ್ರ ಮೇಲೆ ಇಷ್ಟೊಂದು ಕೋಟಿಗಳನ್ನ ಹಾಕಿ ಅದಕ್ಕೆ ದರ್ಶನ್ ಸರ್ ಥರದ ಒಬ್ಬ ಕಾಟೇರನ ಪಾತ್ರನ ಕೊಟ್ಟು ಇಷ್ಟು ಜನ ಕಲಾವಿದರು, ಹರಿಕೃಷ್ಣ ಸಾರು ಮ್ಯೂಸಿಕ್ಕು, ಒಂದು ದೊಡ್ಡ ತಂಡ.
ಹ್ಮ್ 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 ಹೌದು.
ಇವತ್ತು ಕನ್ನಡದ ಹೆಮ್ಮೆ ಅಂತಲೇ ಹೇಳ್ಬೋದು.
ಹ್ಮ್
ಸೊ ಆ ಥರದ ಸಿನಿಮಾಗೆ ಒಬ್ಬ ಕನ್ನಡಿಗನಿಂದ ಕತೆ ಪಡ್ಕೊಂಡು ಎಲ್ಲ ಟೆಕ್ನಿಷಿಯನ್ಸ್ನು ಜೊತೆಗೆ ಸೇರಿಸಿರೋದಕ್ಕೆ ತುಂಬಾ ಖುಷಿಯಾಗುತ್ತೆ.
ಹ್ಮ್
ಮತ್ತು ಈ ಥರದ ಕಾಟೇರಲ್ಲಿ ನಾನು ಒಂದು ಭಾಗ ಆಗಿರೋದಕ್ಕೆ ಹೆಮ್ಮೆ ಆಗುತ್ತೆ.
ಸರ್, ನೀವು ಒಂದು ರೀಸೆಂಟಾಗಿ ನಿಮ್ಮ ಒಂದು ಕಾರ್ಯಕ್ರಮದಲ್ಲೇ ಒಂದು ಪ್ರೆಸ್ ಮೀಟಲ್ಲೇ ಹೇಳ್ತೀರಾ, ದರ್ಶನ್ ಸರ್ ಸಿನಿಮಾ ಅಂತಂದಾಗ ಆಟೋ ಡ್ರೈವರ್ ಯಾವ ರೀತಿ ರಿಯಾಕ್ಟ್ ಮಾಡಿದ್ರು ಅಂತ. ಆ ವಿಚಾರವನ್ನ ಈಗ ಹೇಳಿದ್ರೆ ಎಷ್ಟು ಹೆಮ್ಮೆಯಿಂದ ಹೇಳ್ಕೋತೀರಾ ಅಂತ ಹೇಳಿ. ಹ್ಮ್
ಅಂದರೆ ನಾನು ಯಾವಾಗಲೂ ಆ ಒಂದು ಫ್ಯಾನ್ ಬೇಸಲ್ಲಿ ಕಲ್ಟ್ ಇದ್ದಾರೆ, ಕ್ಲಾಸಿಕ್ ಇದ್ದಾರೆ, ಒಂದು ಮ್ಯಾಸಿವ್ ಕ್ರೌಡ್ ಇದೆ.
ಹ್ಮ್ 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 ಹ್ಮ್
ಸೊ ಅವ್ರುಗಳಲ್ಲಿ ಸಿನಿಮಾನ ಅಷ್ಟು ಪ್ರೀತಿಸ್ತಾರೆ.
ಹ್ಮ್
ಅದನ್ನು ಮೀರಿ ಅವರು ಡಿ ಬಾಸ್ ಅಂತ ಇವರು ಅವ್ರು ಕರೆಕ್ಟಾಗಿ ನಮ್ಮ ಸೆಲೆಬ್ರಿಟೀಸ್ ಅಂತಾರೆ.
ಹ್ಮ್ ಹ್ಮ್
ಅದು ಅವ್ರಿಗೆ ಎಷ್ಟು ಹೆಮ್ಮೆ ಅನಿಸುತ್ತೆ. ಒಬ್ಬ ನಾವು ಯಾರನ್ನ ಇಷ್ಟಪಡ್ತೀವಿ ಅವ್ರು ನಮ್ಮನ್ನು ಸೆಲೆಬ್ರಿಟೀಸ್ ಅಂತಾರೆ.
ಹೌದು. ಹ್ಮ್
ಸೊ ನಮ್ಮ ಬಾಸ್ ಏನು ಮಾಡಿದ್ರೂ ಚೆನ್ನಾಗಿರುತ್ತೆ ಅಂತ.
ಹ್ಮ್
ಸೊ ಅವ್ರು ಅಷ್ಟು ಭರವಸೆ ಇಟ್ಕೊಂಡಿದ್ದಾಗ ನಮಗೆ ಒಳ್ಳೆ ಚಾನ್ಸ್ ಸಿಕ್ಕಿದಾಗ ನಾವೆಲ್ಲ ಸೇರಿ ಒಂದು ಒಳ್ಳೆ ಪ್ರಾಡಕ್ಟ್ ಕೊಡೋಣ ಅವ್ರುಗಳಿಗೆ.
ಹ್ಮ್ ಹ್ಮ್ ಓಕೆ.
ಮತ್ತು ಈ ಸಿನಿಮಾ ಬರೀ ಫ್ಯಾನ್ಸ್ಗೆ ಅಂತಲ್ಲ, ನಾನು ಯಾವಾಗಲೂ ಹೇಳೋದೇನು ಅಂದರೆ, 4 ಜನ ಫ್ರೆಂಡ್ಸ್ ಇದ್ದರೆ ಒಬ್ಬ ಡಿ ಬಾಸ್ ಫ್ಯಾನ್ ಆಗಿದ್ರೆ ಇನ್ನೊಬ್ರು ಮತ್ತೊಬ್ಬ ಸ್ಟಾರ್ ಫ್ಯಾನ್ ಆಗಿರ್ತಾರೆ, ಇನ್ನೊಬ್ಬ ಇನ್ನೊಂದು ಸ್ಟಾರ್ ಫ್ಯಾನ್.
ಹಾಂ ಹಾಂ ಹ್ಮ್ ಹ್ಮ್ ಹ್ಮ್
ಸೊ ಇವು 4 ಜನ 4 ಸ್ಟಾರ್ ಸಿನಿಮಾ ನೋಡ್ತಾರೆ, ಒಟ್ಟಿಗೆ ಹೋಗ್ತಾರೆ.
ಹ್ಮ್ ಹೌದು.
ಎಲ್ರಿಗೂ ಪರಸ್ಪರ ನಮ್ಮ ಬಾಸ್ ಸಿನಿಮಾನ ಇವನಿಗೆ ತೋರಿಸ್ಬೇಕು ಅಂತಿರುತ್ತೆ, ಅವ್ನು ನಮ್ಮ ಸಾರ್ ಸಿನಿಮಾನ ಇವ್ರಿಗೆ ತೋರಿಸ್ಬೇಕು ಅಂತಿರುತ್ತೆ.
ಹ್ಮ್ ಹ್ಮ್ ಓಕೆ.
ಸೊ ಈ ಒಂದು ಸ್ನೇಹ ಒಂದು ಸಿನಿಮಾನ ಗೆಲ್ಲಿಸುತ್ತೆ.
ಹಾಂ ಹೌದು.
ಸೊ ಅದು ಖಂಡಿತ ಎಲ್ಲ ನಮ್ಮ ಸಿನಿಮಾಗಳಿಗೂ ಒಳ್ಳೇದಾಗುತ್ತೆ.
ಹ್ಮ್.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.